ಸಿಯಾನ್ ಸಿಯಾನ್ ಕನ್ನಡ ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಹಿರಿಯ ರಾಜಕಾರಣಿ, ವಿಧಾನ ಪರಿಷತ್ ಸದಸ್ಯರಾದ ಎಚ್ ವಿಶ್ವನಾಥ್ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ
ಸರ್, ಈಗ ಏನು ಕರ್ನಾಟಕ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅವ್ರನ್ನ ಎಂಟ್ರಿ ಮಾಡಿಸಿದ್ ನೀವು ನೀವು ಈ ಹಿಂದೆ ಎಷ್ಟೋ ಸರಿ ಹೇಳಿದ್ರಿ ಕುರುಬ ಸಮುದಾಯವನ್ನ ಎಸ್ ಟಿ ಸೇರಿಸಿ ಅಂತ, ಸೇರಿಸ್ಲಿಲ್ಲ. ಈಗ ಸಿದ್ದರಾಮಯ್ಯ ಅವರು ಹೊಸ ವರ್ಷೆ ತೆಗ್ದಿದ್ದಾರೆ, ಏನೋ ಕುರುಬ ಸಮುದಾಯಕ್ಕೆ ಒಳ್ಳೇದ್ ಮಾಡ್ತೀನಿ ಅಂತ ತುರ್ತು ಮೀಟಿಂಗ್ ಮಾಡ್ತಾ ಇದ್ದಾರೆ. ಸರ್, ಏನ್ ಏನ್ ನಡೀತಾ ಇದೆ ಸರ್?
ಅವ್ರಿಗೆ ಏನಾಗಿದೆ ಅಂದ್ರೆ ಸಂಕಟ ಬಂದಿದೆ ಈಗ. ಯಾಕೆಂದ್ರೆ ಎಲ್ರು ಇಳೀರಿ ಇಳೀರಿ ಈಗ ನೆಕ್ಸ್ಟ್ ಡಿ ಕೆ ಶಿವಕುಮಾರ್ ಮಾಡ್ಬೇಕು ಅಂತ ಹೇಳಿ ಎಲ್ರು ಎದ್ದಿದ್ದಾರೆ.
ಹ್ಮ್ ಹ್ಮ್
ಈಗ ಯಾರನ್ನಾರು ತಪ್ಕೋಬೇಕಾದ್ರೆ ಅದಕ್ಕೆ ಕುರುಬರನ್ನ ಎತ್ಕಟ್ತಾವ್ರೆ.
ಹ್ಮ್ ಹ್ಮ್ ಹ್ಮ್
ನಾನು ಅದು ಮಾಡ್ತೀನಿ, ಇದಿಷ್ಟು ದಿವಸ ಇಲ್ದೇ ಇರೋದು ಯಾಕಪ್ಪ?
ಹ್ಮ್
ಈಗ ಎಷ್ಟಿಗೆ ವಿರೋಧ ಮಾಡ್ದೆ, ಮೆರವಣಿಗೆಗಳಿಗೆಲ್ಲ ವಿರೋಧ ಮಾಡ್ದೆ, ಏನು ಮಾಡಿಲ್ಲ.
ಹ್ಮ್ ಹ್ಮ್
ಪಾಪ ಎಸ್ ಆರ್ ಬೊಮ್ಮ ಬೊಮ್ಮಾಯಿಯವರು ಆ ಅವರು ಪಾಪ ಮುಖ್ಯಮಂತ್ರಿ ಇದ್ದಾಗ ನಮ್ಮೆಲ್ಲಗಳ ಒತ್ತಾಯದ ಮೇರೆಗೆ ಅವತ್ತು ದಿವಸ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಸ್ಟೇಟ್ ಗವರ್ಮೆಂಟ್ ಡಿಸಿಷನ್ ತಗೊಂಡು ಕುರುಬರನ್ನ ಎಸ್ ಟಿ ಮಾಡಬೇಕು ಅಂತ ಸೆಂಟ್ರಲ್ ಗವರ್ಮೆಂಟ್ ಕಳಿಸ್ಕೊಟ್ರು.
ಹ್ಮ್ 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 ಹ್ಮ್
ಏನಾದ್ರು ಒಂದ್ ದಿವಸ ಹೋಗಿ ಅಲ್ಲಿ ಹೌದ್ರಿ ನೀವ್ ಮಾಡ್ಬೇಕು ಅಂತ ಸೆಂಟ್ರಲ್ ಗವರ್ಮೆಂಟ್ ಒತ್ತಾಯ ಮಾಡ್ತಾ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಇವಾಗ ಏನು ಕಣ್ಣೋರ್ಸಕ್ಕೆ ಮತ್ತು ನಾನು ಇಲ್ಲಿ ಕುರುಬರಿ ಅಂತ ತೋರ್ಸಕ್ ಹೋಗ್ತಾರೆ.
ಹ್ಮ್ ಹ್ಮ್ ಈಗ ಮೀಟಿಂಗ್ ಮಾಡ್ತಾ ಇದಾರಲ್ಲ ಸರ್, ಅಂದ್ರೆ ಸಮುದಾಯ ಇವರ ಈ ತಂತ್ರಗಾರಿಕೆಗೆ ಮರಳಾಗ್ಬಿಡುತ್ತಾ? ಈ ಮೀಟಿಂಗ್ ಇಂದ ಏನಾದ್ರೂ ಸಾಧ್ಯ ಆಗುತ್ತಾ?
ಏನೂ ಆಗಲ್ಲ, ಏನು ಆಗಲ್ಲ.
ಕೇಂದ್ರದಲ್ಲಿ ಬದಲಾಗ್ಬೇಕಲ್ವಾ ಎಲ್ಲಾನು ಆಗ್ಬೇಕಾದ್ರೆ?
ಎಲ್ಲ ಕೇಂದ್ರದಲ್ಲಿ ತೀರ್ಮಾನ ಆಗ್ಬೇಕು.
ಹ್ಮ್
ಸುಮ್ಮನೆ ಏನು ಮಾಮೂಲಿ ಒಂದ್ ಬರದೆಸಿತಾರಲ್ಲಿ ನೋಡ್ರಿ ನೋಡ್ರಿ ನಾವು ಮಾಡಿದ್ವಿ, ಕೇಂದ್ರ ಮಾಡ್ಲಿಲ್ಲ ನೋಡ್ರಿ, ಕೇಂದ್ರ ಮಾಡ್ಲಿಲ್ಲ ಅಂತ ಆ ಕಡೆ ಕೈ ತೋರ್ಸ್ಬಿಟ್ಟು ಕೂತ್ಕೋತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನೀನು
ಈಗ ಸಿದ್ದರಾಮಯ್ಯ ಅವರು ಮೊದ್ಲು ಮಠದ ಸ್ವಾಮೀಜಿಗಳನ್ನ ಏನು ಕರೆದಿದ್ದು ಆಧರಿಸಿದ್ದು ಏನು ಇಲ್ಲ, ಕುರುಬ ಸಮಾಜದ ಸ್ವಾಮೀಜಿಗಳನ್ನ. ಈಗ ನೀವು ಹೇಳ್ತಾ ಇದ್ದೀರಾ ನೀವು ಹೋಗ್ಬಾರ್ದು ಅಂತ ಹೇಳಿ, ಸಮುದಾಯಕ್ಕೆ ಅವ್ರು ಏನ್ ಮಾಡಿದ್ದಾರೆ ಅಂತ ಪ್ರಶ್ನೆ ಮಾಡ್ತಿದ್ದೀರಾ. ಸ್ವಾಮೀಜಿ ಅವ್ರಿಗೆ ಏನ್ ಹೇಳ್ತೀರಾ ಸರ್?
ಅದೇ ಸ್ವಾಮಿಗಳು ಅಷ್ಟೇ.
ಹ್ಮ್
ಸುಮ್ಮನೆ ಈಗ ಸಿದ್ದರಾಮಯ್ಯ ಕರೆದು ನೋಡ್ ನನ್ ಆ ಸ್ವಲ್ಪ ನೋಡ್ರಿ ಸ್ವಾಮಿಗಳೆಲ್ಲ ಸ್ಟೇಟ್ಮೆಂಟ್ ಮಾಡಿ ಅಂತಾರೆ.
ಹಾ
ನೀವು ಸಿದ್ದರಾಮಯ್ಯನ ಪರ ಸ್ಟೇಟ್ಮೆಂಟ್ ಮಾಡಕ್ ಹೋಗ್ಬಾರ್ದು, ಸಮಾಜದ ಪರವಾಗಿರ್ಬೇಕು.
ಹ್ಮ್ ಹ್ಮ್
ಹಾ, ಸಮಾಜದ ಪರವಾಗಿ ನೀವು ಮಾಡ್ರಿ.
ಹ್ಮ್
ಸಮಾಜ ನಿಮ್ಮನ್ನ ಸ್ವಾಮಿಗಳು ಮಾಡಿರೋದು, ಸಿದ್ದರಾಮಯ್ಯ ಅಲ್ಲ.
ಹ್ಮ್
ನಾವು ನಾನು ಪ್ರಥಮಾಧ್ಯಕ್ಷ, ಸ್ಥಾಪಿತ ಸಂಸ್ಥಾಪಕ ಅಧ್ಯಕ್ಷ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠಕ್ಕೆ.
ಹ್ಮ್ ಹ್ಮ್
ಇವ ಎಲ್ಲಿ ಸಿದ್ದರಾಮಯ್ಯ ವಿರೋಧಿ ಅವತ್ತು ಯಾವ ಮಠ ಹೇಳ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ನಾನು ಸ್ವಾಮಿಗಳಿಗೂ ಹೇಳ್ತೇನೆ, ಯಾರು ಕಾಂಗ್ರೆಸ್ ಗುಲಾಮರಲ್ಲ, ಸಿದ್ದರಾಮಯ್ಯನ ಜೀತದಾಳುಗಳಲ್ಲ, ನೀವು ನಮ್ಮ ಸ್ವಾಮಿಗಳು.
ಹ್ಮ್ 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 ಹ್ಮ್
ನೀವು ಬೇಕಾದ್ರೆ ಸಿದ್ದರಾಮಯ್ಯನ ಮನೆಗೆ ಹೋಗಿ ಆಶೀರ್ವಾದ ಮಾಡ್ತಾರೆ ಅಥವಾ ಮಠಕ್ಕೆ ಕರ್ಸ್ಕೊಂಡು ಆಶೀರ್ವಾದ ಮಾಡಿ.
ಹ್ಮ್ ಹ್ಮ್
ಬೀದಿಲಿ ನಿಂತ್ಕೊಂಡು ಏನಾದ್ರು ನೀವು ಸಿದ್ದರಾಮಯ್ಯ ಪರ ನಿಂತ್ರೆ ಬೇರೆ ತರ ಆಗುತ್ತೆ.
ಹ್ಮ್ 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 ಸರ್, ಅವ್ರಿಗೆ ಎರಡ್ ಟರ್ಮ್ ಆಗೋ ಒಂದು ಮುಖ್ಯಮಂತ್ರಿ ಆಗುವಂತಹ ದೊಡ್ಡ ಎರಡನೇ ಸರಿ ನೀವೇ ಅವಕಾಶ ಕಲ್ಪಿಸ್ಕೊಟ್ರಿ, ಕರ್ಕೊಂಡೋಗಿ ಅವರು ಆ ನಮ್ಮ ಸಮಾಜದವ್ರನ್ನ ಈಗ ಹೇಳಿದ್ರೆ ನನ್ನನ್ನು ಒಳಗೊಂಡಂತೆ ಇವರು ತುಳಿದಿದ್ದಾರೆ ಅಂತ ಹೇಳಿದ್ರಿ.
ಹ್ಮ್
ಆದ್ರೆ ನಿಮ್ಗೆ ಎಷ್ಟು ಹೃದಯ ವೈಶಾಲ್ಯತೆ ಇತ್ತು ಅಂದ್ರೆ ನಮ್ಮ ಸಮಾಜದವ್ರಿಗೆ ಇನ್ನೊಂದು ಅವಕಾಶ ಕೊಡ್ಸೋಣ ಅಂತ ಕರ್ಕೊಂಡೋದ್ರಿ ನೀವು.
ಹೌದು.
ಅಂತಹ ಸಿದ್ದರಾಮಯ್ಯ ಅವರು ಸಮಾಜಕ್ಕೆ ಏನ್ ಮಾಡಿದ್ರು ಸರ್?
ಹ್ಮ್
ಎರಡ್ ಟರ್ಮ್ ಸೇರಿ ನೀವ್ ಹೇಗ್ ವ್ಯಾಲ್ಯೂ ಮಾಡ್ತೀರಾ ಅವ್ರನ್ನ?
ಏನು ಸಮಾಜಕ್ಕೂ ಇಲ್ಲ, ಯಾವುದೇ ಹಿಂದುಳಿದ ವರ್ಗದವ್ರಿಗೂ ಏನೂ ಇಲ್ಲ.
ಹಾ
ಸಮಾಜದಲ್ಲಿ ಒಂದು ಶಿಕ್ಷಣ, ಒಂದು ಮೆಡಿಕಲ್ ಕಾಲೇಜು, ಒಂದು ಇಂಜಿನಿಯರಿಂಗ್ ಕಾಲೇಜು ಏನ್ ಮಾಡಿದ್ರು ಇವ್ರು?
ಹ್ಮ್
ಪಾಪ ಪುಣ್ಯಾತ್ಮ ದೇವರಾಜ ಅರಸು, ದೇವರಾಜ ಅರಸು ಶಿಕ್ಷಣ ಕೊಟ್ಟ ನಮ್ಗೆಲ್ಲರಿಗೂ ಕೂಡ, ಉದ್ಯೋಗ ಕೊಟ್ಟರು.
ಹ್ಮ್ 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 ಹ್ಮ್
ಅವರು ಆ ಹಾವನೂರ್ ಕಮಿಷನ್ ರಿಪೋರ್ಟ್ ಮೂಲಕ ರಿಸರ್ವೇಶನ್ ಕೊಟ್ರು ನಮ್ಗೆ. ಇವು ಏನ್ ಕೊಟ್ಟಪ್ಪ?
ಹ್ಮ್
ಏನು ಇಲ್ಲ.
ಈಗ ದೇವರಾಜ ಅರಸು ನಾನೇ ಆಧುನಿಕ ಅರಸು ಅಂತ ಅವ್ರನ್ನೂ ಹೈಜಾಕ್ ಮಾಡ್ಕೊ ಮಾಡಕ್ ಹೊರಟಿದಾರಲ್ಲ ಸರ್
ಯಾರು?
ಸಿದ್ದರಾಮಯ್ಯ ಅವರು.
ಇವನ್ ಯಾವ ಆಧುನಿಕ ನೋಡ್ರಿ, ಜನಕ್ಕೆ ಗೊತ್ತು.
ಹ್ಮ್ ಹ್ಮ್
ಯಾವ ಸುಮ್ಮನೆ ನಮ್ ಕುರುಬ್ರು ಹುಡುಗರು ಕೂಗ್ಕತ್ತವ ಅಷ್ಟೇ, ಜೈ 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 ಜೈ, ಏನು ಇಲ್ಲ.
ಹ್ಮ್ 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 ಈಗ ಅಹಿಂದ ನಾಯಕತ್ವಕ್ಕೂ ಪೆಟ್ಟು ಬಂದಂಗ್ ಕಾಣುತ್ತಲ್ಲ ಸರ್ ಈಗ ಅವರು ಅವರು ನಾನು ಅದೇ ಅಹಿಂದ ನಾಯಕ ಅಂತ ಎದೆ ತಟ್ಕೊಂಡು ಹೇಳ್ತಾ ಇದ್ರು.
ಯಾವ ಹಿಂದರಿ ಪಾಪ ಅವನ ಟ್ರೈಬ್ ರಾಜಣ್ಣನ್ ಕಿತ್ತಾಕಿದ್ರು, ಅವನ್ ಉಳಿಸ್ಕೊಳಕ್ ನಿನಗ್ ಶಕ್ತಿ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾ, ಮತ್ತೆ
ಹ್ಮ್ ಈಗ ಸಿದ್ದರಾಮಯ್ಯ ಅವರ ಇಡೀ ರಾಜಕೀಯ ಜೀವನ ನೋಡಿದ್ರೆ ಎಲ್ಲವೂ ಬರೀ ಅವ್ರ ಸುತ್ತಾನೆ ಸುತ್ತ ಹಂಗ್ ಮಾಡ್ಕೊಂಡಿದ್ರಲ್ಲ ಸರ್.
ಅಷ್ಟೇ ಅಷ್ಟೇ ಅವನ ಸುಖಕ್ಕೆ ಅಷ್ಟೇ ಆಯ್ತು ಹೊರತು ಅದರಿಂದ ಸಮಾಜ ಸುಖ ಆಗ್ಲಿ, ಸಾರ್ವಜನಿಕರ ಸುಖ ಆಗ್ಲಿ, ಹಿಂದುಳಿದ ವರ್ಗದ ಸುಖ ಆಗ್ಲಿ ಏನೂ ಆಗ್ಲಿಲ್ಲ.
ಹಾ ಹ್ಮ್ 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 ಅಂದ್ರೆ ಒಂದು ಒಳ್ಳೆ ಅವಕಾಶವನ್ನ ಅವರು ಸರಿಯಾಗಿ ಬಳಸ್ಲಿಲ್ಲ ಅಂತ ಹೇಳ್ಬೋದಾ ಸರ್ ಇದನ್ನ?
ಹಾ, ನಿಜ ನಿಜ, ಹೌದು ಹೌದು, okay.
ಹಾ thank you sir, thank you, ನಮಸ್ಕಾರ. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.